ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣಾರ್ಥಿ. ಧರ್ಮದ ಲಕ್ಷಣಗಳನ್ನು ಕುರಿತು ನಾವು ಇದುವರೆಗೂ ಚಿಂತನೆ ಮಾಡಿದ್ವಿ. ಬೆಳಗಿನ ವೇಳೆ ಏನು ವಿಚಾರ ತಗೋಬೇಕು ಅಂದಾಗ ಅಂತ ಆಲೋಚನೆ ಮಾಡುವಾಗ ಇವತ್ತೊಂದು ಆಲೋಚನೆ ಬರ್ತಾ ಇದೆ. ಏನು ಅಂದ್ರೆ, ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರ ಸ್ವಾತಂತ್ರ್ಯ ಹೋರಾಟದ ಪರಿಚಯವನ್ನು ನಾವೆಲ್ಲ ಮಾಡ್ಕೋಬೇಕು. ಅಂದ್ರೆ ನಮ್ಮ ಶರಣರಿಗೆ ಮತ್ತು ಸಂತರಿಗೆ ಒಟ್ಟು ಆಧ್ಯಾತ್ಮ ಜೀವಿಗಳು ಅಂತ ಏನು ಅನ್ನಿಸ್ಕೊಳ್ತಾರೆ, ಋಷಿಗಳು, ಚಿಂತಕರು, ಇವರೆಲ್ಲ ದೇಶದ ಬಗ್ಗೆ ಬಹಳ ಕಾಳಜಿ ಮಾಡ್ಲಿಲ್ಲ ಅಂತ ಅನ್ಸುತ್ತೆ. ಅಂದ್ರೆ ಬಹಳ ತಡವಾಗಿ ಮಾಡಿದ್ರು. ಬ್ರಿಟಿಷರ ಕಾಲಕ್ಕೆ ಮೊದಲನೇ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಎಷ್ಟೋ ಜನ ಸನ್ಯಾಸಿಗಳು, ಮೊದಲನೇ ಸ್ವಾತಂತ್ರ್ಯ ಸಂಗ್ರಾಮ ಆದ್ಮೇಲೆ ಸನ್ಯಾಸಿಗಳು ಕೂಡ ಸ್ವಾತಂತ್ರ್ಯ ಹೋರಾಟಕ್ಕೆ ಧುಮುಕಿದ್ರು. ಆದ್ರೆ ಅದು ತಡ ಆಗಿತ್ತು. ಸ್ವಾಮಿ ವಿವೇಕಾನಂದರಂತೂ ಸ್ಪಷ್ಟವಾಗಿ ಹೇಳ್ತಾರೆ, 1897ರಲ್ಲಿ ಒಂದು ಭಾಷಣದಾಗ ಹೇಳ್ತಾರೆ, ಇನ್ನೊಂದು 50 ವರ್ಷ ನಿಮ್ಮ ಎಲ್ಲಾ ದೇವರುಗಳನ್ನು ಕಟ್ಟಿಟ್ಬಿಡಿ, ಭಾರತಾಂಬೆ ದೇವರು ಅಂತ ಹೇಳಿ ದೇಶಕ್ಕೋಸ್ಕರ ಬದುಕ್ರಿ, ದೇಶಕ್ಕೋಸ್ಕರ ಹೋರಾಟ ಮಾಡ್ರಿ, ದೇಶಕ್ಕೋಸ್ಕರ ನಿಮ್ಮನ್ನ ಸಮರ್ಪಿಸ್ಕೊಳ್ಳಿ ಅಂತ ಹೇಳ್ತಾರೆ. ಸರಿಯಾಗಿ 50 ವರ್ಷಕ್ಕೆ ಅಂದ್ರೆ ಆ ರೀತಿ ಮಾಡಕ್ ಶುರು ಮಾಡಿದ್ರು ಜನ. ಆದ್ರೆ ಅದಕ್ಕೊಬ್ಬರ ಸನ್ಯಾಸಿಯ ಮುದ್ರೆ ಒತ್ತಿದ್ರು, ಸನ್ಯಾಸಿಗಳ ಮುದ್ರೆ ಬೇಕಾಗಿತ್ತು. ಯಾಕೆಂದ್ರೆ ನಮ್ಮ ದೇಶದಲ್ಲಿ, ಅದು ನಮ್ಮ ವಿಶೇಷವಾಗಿ ಲಿಂಗಾಯತ ಧರ್ಮದಲ್ಲಿ ಏನೇ ಮಾಡಿದ್ರು ಕೂಡ ಗುರುಗಳು ಜಂಗಮರು ಬೇಕು, ಸ್ವಾಮೀಜಿಗಳು ಬೇಕು. ಸ್ವಾಮೀಜಿಗಳಿಲ್ಲದೆ ಏನೇ ಕೆಲಸ ಮಾಡಕ್ಕೂ ಇಷ್ಟಪಡಲ್ಲ ಭಕ್ತರು. ಒಂದ್ ಮದುವೆ ಸಮಾರಂಭ ಇರಲಿ, ಮಕ್ಕಳು ಏನೋ ಯಶಸ್ವಿ ಆಗಿದ್ದಂತಹದ್ದಿರ್ಲಿ, ಮನೆ ಕಟ್ಟಿಸ್ಲಿ, ಏನ್ ಮಾಡಿದ್ರು ಕೂಡ ಅದಕ್ಕೆ ಜಂಗಮರನ್ನ ಕರೆಸಿ ಅವರಿಗಿಂದ ಆಶೀರ್ವಚನ, ಆಶೀರ್ವಾದ, ಸಲಹೆ, ಮಾರ್ಗದರ್ಶನ ತಗೊಳ್ತಾರೆ. ಹಾಗೆ ನಮ್ಮ ಲಿಂಗಾಯತ ಧರ್ಮದಲ್ಲಿ ರಾಜ್ಯಕ್ಕೆ ಮಾರ್ಗದರ್ಶನ ಸಿಕ್ತಿತ್ತು. ಕೆಳದಿಯ ಸಂಸ್ಥಾನಕ್ಕೆ, ಕಿತ್ತೂರಿನ ಸಂಸ್ಥಾನಕ್ಕೆಲ್ಲ ಸಿಕ್ತಿತ್ತು. ಮತ್ತು ಸ್ವತಃ ನಮ್ಮ ಧರ್ಮಗುರುಗಳೇ ಒಂದು ರಾಜ್ಯದ ದಂಡನಾಯಕರು, ಅಂದ್ರೆ ಪ್ರಧಾನಮಂತ್ರಿಗಳು, ಮುಖ್ಯಮಂತ್ರಿಗಳು ಆಗಿನ ಕಾಲಕ್ಕೆ. ಇಂಥವ್ರು ಸ್ಥಾಪಿಸಿದ ಧರ್ಮ ಅನೇಕ ಹೋರಾಟಗಳ ನಡುವೆ ಉಳಿಸಿಕೊಂಡು ಬಂದಂತಹ ಧರ್ಮ. ಆದ್ರೆ ಯಾಕೋ ಏನೋ ಸ್ವಾತಂತ್ರ್ಯ ಹೋರಾಟದಲ್ಲಿ ಲಿಂಗಾಯತರು ಹೆಚ್ಚು, ಅಂದ್ರೆ ಗುರುಗಳು ಹೆಚ್ಚು ಭಾಗವಹಿಸ್ಲಿಲ್ಲ. ಯಾಕಂದ್ರೆ ಆ ವೇಳೆಗಾಗ್ಲೇ ಬಹಳ ದೊಡ್ಡ ದಾಳಿ ಆಗಿತ್ತು ಗುರುಗಳ ಮೇಲೆ. 1780ರ ದಶಕ ಇರಬಹುದು. ಸುಮಾರು 400ಕ್ಕೂ ಹೆಚ್ಚು ಜನ ಜಂಗಮರನ್ನ ಕೊಲ್ಲಿಸ್ತಾನೊಬ್ಬ ರಾಜ. ಒಂದ್ ಸಭೆ ಕರೆದ್ಬಿಟ್ಟು ಏನೋ ಅಂದ್ರೆ ಅವ್ರ ವಿರುದ್ಧ ಹೋರಾಟಕ್ಕೆ ನಿಂತಿರ್ತಾರೆ. ಮೋಸದಿಂದ 400ಕ್ಕೂ ಹೆಚ್ಚು ಜಂಗಮರನ್ನು ಒಟ್ಟಿಗೆ, ಅವರೆಲ್ಲ ಸ್ವಾಮೀಜಿಗಳೇ, ಮಠಾಧೀಶರು, ತಪೋನಿಷ್ಠರು, ಇಂಥವ್ರನ್ನ ಕೊಲ್ಲಿಸಲಾಗತ್ತೆ ಮೈಸೂರಲ್ಲಿ, ನಂಜನಗೂಡಲ್ಲಿ. ಅಲ್ಲಿಂದ ಮುಂದೆ ಮೊದಲೇ ಪ್ರಭುದೇವರು ಹೇಳಿದ್ರು, ದೇಶ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ತಮಂಧ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ಕಾಮ ಗುರಿಯಾಗಿ ಬೆಂದು ಹೋದವರ ಕಂಡೆ, ನೀ ಗುರಿಯಾಗಿ ಬೆಂದು ಹೋದವರು ನಾನು ಕಾಣೆ, ನೀ ಗುರಿಯಾಗಿ ಹೋದವರು ನಾನು ಕಾಣೆ. ಅಂದ್ರೆ ಜಂಗಮಕ್ಕೆ, ಜಂಗಮರಿಗೆ, ಯೋಗಿಗಳಿಗೆ ಪರಮಾತ್ಮನೇ ಗುರಿ, ಸಾಧನೆ ಗುರಿಯಾಗಬೇಕು ಅಂತ ಹೇಳಿದ್ರು. ಸತ್ಯ ಅದು. ಪ್ರಭುದೇವರಿಗೆ ಮತ್ತು ಅನೇಕ ಜನ ಯೋಗಿಗಳು ಅದನ್ನೇ ಗುರಿಯಾಗಿ ಮಾಡಿಕೊಂಡ್ರು. ಸ್ವಾತಂತ್ರ್ಯ ಹೋರಾಟದ ಕಾಲಕ್ಕೂ ಕೂಡ ದೇಶದ ಬಗ್ಗೆ ಬಹಳ ಜನ ಯೋಗಿಗಳು, ವಿಶೇಷವಾಗಿ ಲಿಂಗಾಯತ ಸ್ವಾಮಿಗಳು ತಲೆ ಕೆಡಿಸ್ಕೊಂಡಂಗೆ ಕಾಣಲಿಲ್ಲ. ಆದರೆ ನಮ್ಮ ಮುಂದಿನ ಜನಾಂಗಕ್ಕೆ ನಾನು ಹೇಳೋದು, ಎಲ್ಲರೂ ಒಟ್ಟಾಗಿ ನಡಿಲೇಬೇಕು. ಇವಾಗ ದೇಶ ಗುರಿಯಾಗಿ ಗುರಿ ಆಗೋದ್ ಬೇಡ ಅಂದ್ರೂ ಕೂಡ ದೇಶದಲ್ಲಿ ಒಂದು ಸುವ್ಯವಸ್ಥೆ, ಒಂದು ಶಿಸ್ತು, ಸಮಯ ಪಾಲನೆ ಮತ್ತು ದೇಶಕ್ಕಾಗಿ ಸಮರ್ಪಿಸಿಕೊಳ್ಳುವ ಭಾವ. ಯಾಕಂದ್ರೆ ಈಗ ಜನರಲ್ಲಿ, ಈಗ ಬ್ರಿಟಿಷರಿಲ್ಲ ಭಾರತ ದೇಶದಲ್ಲಿ, ಆದರೆ ಸಮಸ್ಯೆಗಳಿದ್ದೇ ಇರ್ತವೆ. ಒಂದು ರಾಜಕೀಯ ವ್ಯವಸ್ಥೆ, ಸಾಮಾಜಿಕ ವ್ಯವಸ್ಥೆಯನ್ನ ತಿದ್ದಬೇಕಾದ್ರೆ, ಸರಿಪಡಿಸ್ಬೇಕಾದ್ರೆ ಅದು ಖಾಯಂ ಸರಿ ಹೋಗ್ಬಿಡುತ್ತೆ ಅಂತ ಇಲ್ಲ. ಅಧ್ಯಾತ್ಮ ಕ್ಷೇತ್ರನೇ ಖಾಯಂ ಸರಿ ಹೋಗಲ್ಲ. ಅಂಥದ್ರಲ್ಲಿ ಇನ್ನು ರಾಜಕೀಯ ಕ್ಷೇತ್ರ ಕೆಡ್ತಾನೆ ಇರ್ತದೆ ಯಾವ ರೂಪದಲ್ಲಾದ್ರೂ. ಸಮಾಜ ಮತ್ತೆ ಮತ್ತೆ ಹೊಸ ಹೊಸ ಸಮಸ್ಯೆಗಳಿಗೆ ಈಡಾಗ್ತಾ ಇರುತ್ತೆ. ಇಂತಹ ಸಂದರ್ಭದಲ್ಲಿ ಪ್ರತಿಯೊಬ್ಬ ಯೋಗಿಗಳು ಕೂಡ, ಅಂದ್ರೆ ಈ ತ್ಯಾಗಿಗಳು, ಯೋಗಿಗಳು, ಮಠಾಧೀಶರು, ಇವತ್ತು ನಾವು ಸ್ಪಂದಿಸಲೇಬೇಕಾಗಿದೆ. ದೇಶ, ನಾಡು, ನುಡಿ ಮತ್ತು ಏನು ಬೇರೆ ಬೇರೆ ಕಲೆಗಳ ವಿಷಯದಲ್ಲೂ ಬೇಕು. ಸಂಗೀತ, ಸಾಹಿತ್ಯ, ಮತ್ತಿವಾಗ ವಚನ ನೃತ್ಯ ಅಂತ ಎಲ್ಲ ಕಡೆ ನಡೀತಾ ಇದೆ. ಇದಕ್ಕೆ ಪ್ರೋತ್ಸಾಹ ಕೊಡಬೇಕು. ಜೊತೆಗೆ ಕಲಾವಿದರಾದಂತಹ ಗುರುಗಳು ಬಂದ್ರೆ ಅವರು ಸ್ವತಃ ಕಲಾವಿದರು ಆಗಿರ್ಬೇಕು, ಗುರುಗಳು ಕೂಡ ಕಲಾವಿದರಾಗಿರ್ಬೇಕು. ಅಂತಹ ಒಂದು ವ್ಯವಸ್ಥೆ ಆಗ್ಬೇಕು. ಅದಕ್ಕೆ ನನಗನ್ಸುತ್ತೆ, ಇನ್ಮೇಲೆ ಸ್ವಾತಂತ್ರ್ಯ ಹೋರಾಟದ ಇತಿಹಾಸವನ್ನ ತಿಳ್ಕೊಳ್ಳೋಣ ನಾವು. ಅಲ್ಲಿ ಏನೇನ್ ತ್ಯಾಗ ಮಾಡಿದ್ರು, ಹೇಗೆಲ್ಲ ಅವರು ಕಷ್ಟಪಟ್ಟರು, ಎಂತೆಂಥವ್ರು ಜೀವ ಕೊಟ್ಟರು, ಅಂತಹ ಒಂದು ನಿಸ್ವಾರ್ಥಿಗಳ ಒಂದು ತ್ಯಾಗವನ್ನ, ಬಲಿದಾನವನ್ನ ನೆನೆಸ್ಬೇಕು ನಾವು. ಶರಣರದ್ದನ್ನ ನಾವು ಸಂಜೆ ವೇಳೆ, ಅಂದ್ರೆ ಈಗೇನು ಪ್ರವಚನ ನಡೀತಾ ಇದೆ ಶ್ರಾವಣ ಮಾಸದ್ದು, ಶ್ರಾವಣ ಮಾಸ ಮುಗಿದ್ಮೇಲೂ ನಮ್ಮಲ್ಲಿ ಪ್ರವಚನಗಳು ಮುಗಿಯಲ್ಲ. ಪ್ರತಿ ದಿವಸ ಎರಡು ಹೊತ್ತು ಬೆಳಿಗ್ಗೆ ಮತ್ತು ಸಂಜೆ ಪ್ರಾರ್ಥನಾ ಸಭೆಗಳಿರುತ್ತೆ, ಪ್ರಾರ್ಥನಾ ಗೋಷ್ಠಿ ಇರುತ್ತೆ. ಅಲ್ಲಿ ನಾವು ವಿಚಾರ ತಿಳ್ಕೊಂತಾ ಇರ್ತೀವಿ. ಆರೋಗ್ಯದ ಬಗ್ಗೆ ತಿಳ್ಕೊಂಡಿದ್ದೀವಿ, ಇನ್ನು ಬೇರೆ ಬೇರೆ ವಿಷಯಗಳನ್ನೆಲ್ಲ ತಿಳ್ಕೊಂಡಿದ್ದೀವಿ. ಇನ್ನು ಸ್ವಾತಂತ್ರ್ಯ ಹೋರಾಟದ ಇತಿಹಾಸ ತಿಳ್ಕೋಬೇಕು. ಯಾಕಂದ್ರೆ ತುಂಬಾ ಜನ ಸ್ವಾತಂತ್ರ್ಯ ಹೋರಾಟದ ಕಡೆ ಗಮನ ಕೊಡ್ತಾ ಇಲ್ಲ ಈಗಿನ ನವ ಪೀಳಿಗೆ. ಅವ್ರಿಗೆ ಅದರ ಅರ್ಥ ಆಗದೆ ಹೋದ್ರೆ ತಮ್ಮ ಬದುಕನ್ನ ರೂಪಿಸ್ಕೊಳಕ್ ಆಗಲ್ಲ. ಇವತ್ತು ಸವಾಲು ಒಡ್ಡಿದೆ ಪ್ರಕೃತಿ. ಯಾವ ತರ ಸವಾಲು ಒಡ್ಡಿದೆ ಅಂದ್ರೆ, ಹಣ ಕೊಟ್ಟಿದೆ ಕೈಗೆ, ಅಧಿಕಾರ ಕೊಟ್ಟಿದೆ, ಸ್ವಾತಂತ್ರ್ಯ ಕೊಟ್ಟಿದೆ. ನಿನ್ನನ್ನ ನೀನು ಕಾಪಾಡ್ಕೊಳ್ಳದೆ ಹೋದ್ರೆ ಇವೆಲ್ಲ ಇದ್ದು ವ್ಯರ್ಥ. ಆರೋಗ್ಯ ಕಾಪಾಡ್ಕೊಳ್ಳದೆ ಹೋದ್ರೆ, ಮತ್ತು ಆರೋಗ್ಯ ಬರ್ಬೇಕಾದ್ರೆ ಬರೀ ದೈಹಿಕ ಆರೋಗ್ಯ ಒಂದೇ ಇದ್ರೆ ಪ್ರಯೋಜನ ಇಲ್ಲ. ಮನಸ್ಸಿನಲ್ಲಿ ಹುಮ್ಮಸ್ಸು ಇರಬೇಕು, ಭಾವದಲ್ಲಿ ವಿಶಾಲತೆ ಇರಬೇಕು, ಎಲ್ಲರನ್ನೂ ಸಮಾನವಾಗಿ ಪ್ರೀತಿಯಿಂದ ಕಂಡು ನನ್ನ ಬದುಕನ್ನ ಚೆನ್ನಾಗಿ ರೂಪಿಸಿಕೊಳ್ಳುವಂತಹ, ಉನ್ನತವಾಗಿ ಕಟ್ಟಿಕೊಳ್ಳುವಂತಹ ಒಂದು ಮಾರ್ಗ ನಮಗೆ ಬೇಕು. ಇವಾಗ ಮಕ್ಕಳ ಮುಂದೆ ಅದಿಲ್ಲ. ಇವತ್ತು ತಾಯಿ ತಂದೆಗಳು ಮಕ್ಕಳ ಮುಂದೆ ಆದರ್ಶವನ್ನು ಇಡ್ತಾ ಇಲ್ಲ.
ಮೊದಲು ಬಡತನ ಇದ್ದಾಗ ಬದುಕೋದ್ ಬೇಕಾಗಿತ್ತು, ಹಣ ಬೇಕಾಗಿತ್ತು, ನೌಕರಿ ಬೇಕಾಗಿತ್ತು, ಮದುವೆ ಮಾಡ್ಕೊಳ್ಳೋದು ಬೇಕಾಗಿತ್ತು, ಎಲ್ಲ ಆಗಿದೆ, ಆಗ್ತಾ ಇದೆ, ಸುಲಭವಾಗಿ ಆಗ್ತಾ ಇದೆ. ಇವಾಗ ಮನುಷ್ಯ ಒಂದು ಸಂತೋಷ, ರೋಮಾಂಚನ, ಆರೋಗ್ಯ ಇದನ್ನೆಲ್ಲ ಕಳ್ಕೊಂಡ್ಬಿಟ್ಟಿದ್ದಾನೆ. ಏನೋ ಒಂದ್ ರೀತಿ ಯಂತ್ರದ ತರ ಬದುಕ್ತಾ ಇದ್ದಾನೆ. ಹೀಗಾಗ್ಬಾರ್ದು. ಬಹಳ ಜನ, ಕೆಲವರು ಇದ್ದಾರೆ, ಕೆಲವರು ಎಲ್ಲೇ ಇದ್ರು ಅವರು ತಮ್ಮ ನೀತಿ ನಿಯಮಗಳನ್ನು ಬಿಡ್ಲಾರ್ದೆ ತಮ್ಮ ಆ ಉತ್ಸಾಹವನ್ನ, ಹುಮ್ಮಸ್ಸನ್ನ ಉಳಿಸ್ಕೊಳ್ತಾರೆ. ಆದ್ರೆ ಬಹಳ ಜನ ಯುವಕರಿಗೆ ಇದಿಲ್ಲ. ಅಂದ್ರೆ ನಾನೊಂದು ಕಾಯಕ ಮಾಡಿ ನಾನು ಬದುಕಬೇಕು, ಇನ್ನೊಬ್ಬರ ಮೇಲೆ ಅವಲಂಬನೆ ಆಗ್ಬಾರ್ದು ಅನ್ನೋದು ನಮ್ಮ ಧರ್ಮದಲ್ಲಿ ಬರ್ತಾ ಇಲ್ಲ. ಬಹಳ ಜನ ಯುವಕರಿಗೆ ಬರ್ತಾ ಇಲ್ಲ. ಮುಸಲ್ಮಾನರು ಇದನ್ನ ಕಲಿಸಿದ್ರು ಮಕ್ಕಳಿಗೆ. ಮಕ್ಕಳಿಗೆ ಏನ್ ಕಲ್ಸಿದ್ರು ಅಂದ್ರೆ, ಅವರು ನೀವೆಲ್ಲಾರು ಹೋಗ್ರಿ, ಹೋರಾಟ ಮಾಡ್ರಿ, ಸಾಯಿರಿ, ಗೊತ್ತಿಲ್ಲ, ಆದ್ರೆ ಬದುಕದ್ ಕಲೀರಿ, ಧರ್ಮಕ್ಕೋಸ್ಕರ ಬದುಕ್ರಿ ಅಂತ ಕಲ್ಸಿದ್ರು. ಅದಕ್ಕೆ ಅಲ್ಲಿಂದ ಅರಬ್ ದೇಶದಿಂದ ಬಂದು, ಇರಾನ್ ಇರಾಕಿಂದ ಬಂದು ಸೂಫಿ ಸಂತರು ಇಲ್ಲಿ ಬದುಕನ್ನ ಕಟ್ಕೊಂಡ್ರು, ಇಲ್ಲಿ ಯಶಸ್ವಿ ಆದ್ರು. ರಾಜರುಗಳು ಮತ್ತು ಸಂತರು ಕೂಡ ಬಂದ್ರು. ರಾಜರು ಖಡ್ಗ ಹಿಡ್ಕೊಂಡು ಎಲ್ಲರನ್ನು ಕತ್ತರಿಸ್ತಾ ಕತ್ತರಿಸ್ತಾ ರಾಜ್ಯ ಸ್ಥಾಪನೆ ಮಾಡ್ಕೊಂತ ಬಂದ್ರು. ಇವರು ಆ ಗಾಯಕ್ಕೆ ಪೆಟ್ಟನ್ನ, ಆ ಪೆಟ್ಟಿಗೆ ಸಮಾಧಾನವನ್ನು ಮಾಡಿ ಎಲ್ಲರನ್ನೂ ಕಾಪಾಡುವನು ಪರಮಾತ್ಮ ಇದ್ದಾನೆ, ನೀವು ನೊಂದ್ಕೋಬೇಡಿ, ನಾವು ನೀವು ಒಂದೇ ಅಂತೇಳಿ ಸೂಫಿ ಸಂತರು ಸಾಮಾನ್ಯ ಜನರನ್ನ ಕೆಲವರು ಮೇಲೆತ್ತಿದ್ರು ಅಥವಾ ಸಮಾಧಾನಗೊಳಿಸ್ತಾ ಸಮಾಧಾನಗೊಳಿಸ್ತಾ ಬಂದ್ರು. ಇವತ್ತು ಯಾರು ಹೊಡೆದಾಟ ಮಾಡಬೇಕಾಗಿಲ್ಲ, ಬಡದಾಟ ಮಾಡ್ಬೇಕಾಗಿಲ್ಲ, ಅಥವಾ ಬೇರೆ ದೇಶಕ್ಕೆ ಹೋಗಿ ನಮ್ಮ ಧರ್ಮ ಸ್ಥಾಪನೆ ಮಾಡ್ಬೇಕಾಗಿಲ್ಲ. ನಮ್ಮ ಬದುಕನ್ನ ಚೆನ್ನಾಗಿ ಕಟ್ಕೊಳ್ಳೋದು ಬೇಕಾಗಿದೆ. ಬದುಕನ್ನ ಚೆನ್ನಾಗಿ ಕಟ್ಕೊಳ್ಬೇಕಂದ್ರೆ ರಾಷ್ಟ್ರಪ್ರಜ್ಞೆ ಬೇಕೇ ಬೇಕು. ಇವಾಗ ದೇಶ ಗುರಿಯಾಗಿ ಲಯವಾಗಿ ಹೋದವರು ಅಂತ ಹೇಳ್ಕೊಂಡು ದೇಶದ ಬಗ್ಗೆ ಅಲಕ್ಷ್ಯ ಮಾಡಿದ್ರೆ, ಆಮೇಲೆ ಅವ್ಯವಹಾರಿಕರಾಗಿ ಅವಿವೇಕಿಗಳಾಗಿ ದೇಶದ ಬಗ್ಗೆ ಆಗ್ಲಿ, ಪರಿಸರದ ಬಗ್ಗೆ ಆಗ್ಲಿ, ರಾಜ್ಯದ ಬಗ್ಗೆ ಆಗ್ಲಿ ಗಮನ ಕೊಡದೆ ಹೋದ್ರೆ, ಸುಮ್ಮನೆ ಏನೋ ಬಂದಿದ್ದು ಸೌಲಭ್ಯಗಳನ್ನು ತಿನ್ಕೊಂಡು ಸಮಾಜನ ಏನೋ ಹೇಗ್ ಬೇಕಾಗೋ ಬೈಕೊಂಡು ನಾವು ಗುರುಗಳು ಜಂಗಮರು ಇದ್ದ ಕಾಲ ಕಳೆದ್ಬಿಟ್ರೆ ಬಹಳ ದೊಡ್ಡ ತೊಂದರೆಗೆ ಸಿಕ್ಕಾಕೊಳ್ಳುತ್ತೆ ಸಮಾಜ, ಬಹಳ ದೊಡ್ಡ ತೊಂದರೆಗೆ ಸಿಕ್ಕಾಕೊಳ್ಳುತ್ತೆ ನಾಡು. ಬೇರೆಯವರೆಲ್ಲ ಸುಧಾರಿಸ್ತಾ ಇದ್ದಾರೆ. ರಾಷ್ಟ್ರಪ್ರಜ್ಞೆಯನ್ನು ಬೆಳೆಸ್ಕೊಂಡು ಅವ್ರಿಗೇನ್ ಧರ್ಮ ಗೊತ್ತಿಲ್ಲ, ಅಥವಾ ನದಿಲೇ ಮುಳುಗ್ಲಿ, ಎಲ್ಲೇ ಮುಳುಗ್ಲಿ, ಅಥವಾ ಮೂಢನಂಬಿಕೆನೆ ಮಾಡ್ಲಿ, ಗಣಪತಿನೇ ಮಾಡ್ಲಿ, ಅಥವಾ ದುರ್ಗಾ ಪೂಜೆನೆ ಮಾಡ್ಲಿ, ಏನೇ ಮಾಡ್ಲಿ, ರಾಷ್ಟ್ರದ ಹೆಸರಿನಲ್ಲಿ ಅವರು ಒಂದಾಗಿ ಮತ್ತು ಚೆಂದಾಗಿ ಶಕ್ತಿಯನ್ನು ಬೆಳೆಸ್ಕೊಂಡು ಬದುಕ್ತಾ ಇದ್ದಾರೆ. ನಾವು ಆದರ್ಶಗಳನ್ನು ಹೇಳ್ಕೊಂಡು ರಾಷ್ಟ್ರ ಪ್ರಜ್ಞೆ ಇಲ್ಲದೆ ಹೋದ್ರೆ, ಧರ್ಮ ಬೇಕಾದಷ್ಟಿದ್ರು ನೀವು ಶಕ್ತಿವಂತರಾಗದೆ ಹೋದ್ರೆ, ನೀವು ತತ್ವನಿಷ್ಠರಾಗದೆ ಹೋದ್ರೆ, ನೀವು ರಾಷ್ಟ್ರಭಕ್ತರ ಆಗದೆ ಹೋದ್ರೆ ನಿಮ್ಮ ಜೀವನದಲ್ಲಿ ಏನು ಸಾಧನೆ ಮಾಡೋಕ್ಕಾಗಲ್ಲ. ಈ ನಿಟ್ಟಿನಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಾ, ರಾಷ್ಟ್ರ ಅಂದ್ರೆ ಏನು, ರಾಷ್ಟ್ರ ಎಷ್ಟು ಕಷ್ಟ ಆಯಿತು ಭಾರತವನ್ನು ಕಟ್ಟೋದಕ್ಕೆ, ಸ್ವಾತಂತ್ರ್ಯವನ್ನು ಪಡೆಯೋದಕ್ಕೆ ಎಷ್ಟು ಕಷ್ಟ ಆಯಿತು, ಈ ನಿಟ್ಟಿನಲ್ಲಿ ನಾವು ತಿಳ್ಕೊಳ್ಬೇಕಾಗಿದೆ. ಅದನ್ನ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ನಾಳೆಯಿಂದ. ಏನು ನಮ್ಮ ದೇಶದ ಇತಿಹಾಸ ಅದನ್ನು ತಿಳ್ಕೊಂಡು ನಮ್ಮ ಬದುಕನ್ನ ಉತ್ಸಾಹಪೂರ್ಣವಾಗಿ ಮಾಡ್ಕೊಳ್ಳೋಣ. ಜೊತೆಗೆ ನಮ್ಮಿಂದ ಏನು ನಾವು ಕಾಣಿಕೆ ಸಲ್ಲಿಸ್ಬೋದು ದೇಶಕ್ಕಾಗಿ, ಸಮಾಜಕ್ಕಾಗಿ, ಪರಿಸರ ಪ್ರಜ್ಞೆ, ಪರಿಸರಕ್ಕಾಗಿ ಒಳ್ಳೆಯದನ್ನ ಒಟ್ಟು ನಮ್ಮ ಜೀವನದಲ್ಲೂ ಸ್ಥಾಪನೆ ಮಾಡಿಕೊಂಡು ಸಮಾಜದ ಜೀವನದಲ್ಲಿ, ರಾಷ್ಟ್ರ ಜೀವನದಲ್ಲಿ ನಾವೇನು ಕೊಡುಗೆ ಕೊಡಬಹುದು, ಆ ನಿಟ್ಟಿನಲ್ಲಿ ಎಲ್ಲರೂ, ಬರೀ ಗಂಡ್ಮಕ್ಳಲ್ಲ, ಅಡಿಗೆ ಮಾಡೋರಿಂದ ಹಿಡ್ಕೊಂಡು ಎಲ್ಲರೂ ಇದ್ರ ಬಗ್ಗೆ ಆಲೋಚನೆ ಮಾಡಬೇಕು. ನೀವು ಒಳ್ಳೆ ಸ್ವಚ್ಛವಾಗಿ ಅಡಿಗೆ ಮಾಡಿಕೊಟ್ಟು ನಿಮ್ಮ ಆರೋಗ್ಯನೂ ಕಾಪಾಡ್ಕೊಂಡು ನಮ್ಮ ಆರೋಗ್ಯನೂ ಕಾಪಾಡಿದ್ರೆ ನೀವು ದೇಶ ಸೇವೆ ಮಾಡಿದ ಹಾಗೇನೆ. ಅದನ್ನ ಎಲ್ಲರೂ ಅಭ್ಯಾಸ ಮಾಡೋಣ. ಅದಕ್ಕೆ ಹೊಸ ಹೊಸಬರನ್ನ ಯೂಟ್ಯೂಬ್ ಚಾನಲ್ಗೆ ನಾನು ಇನ್ವೈಟ್ ಮಾಡ್ತೀನಿ. ಬನ್ನಿ, ಕೇಳಿಸ್ಕೊಳ್ಳಿ, ಮತ್ತೆ ನಿಮ್ಮ ಅಭಿಪ್ರಾಯ ಹಾಕ್ರಿ. ಏನ್ ಬೇಕು ನಿಮಗೆ, ಏನು ಯಾವುದ್ರ ಬಗ್ಗೆ ಮಾತಾಡಿದ್ರೆ ಒಳ್ಳೇದು, ಅದನ್ನ ನೀವು ಕಾಮೆಂಟ್ ಮಾಡಿ. ಕಾಮೆಂಟ್ ಬಾಕ್ಸ್ ಇರುತ್ತೆ, ಅದರಲ್ಲಿ ಕಾಮೆಂಟ್ ಮಾಡ್ತಾ ಇರಿ. ಮತ್ತು ನೀವು ಕೆಲವರು ನಮಗೆ ನಮ್ಮ ಆಶ್ರಮಕ್ಕೆ ಬರ್ದೇನೂ ಇರ್ಬೋದು, ನಮಗೆ ಪರಿಚಯನೂ ಇಲ್ಲದೆ ಇರಬಹುದು ಯೂಟ್ಯೂಬ್ ನೋಡ್ತಕ್ಕಂಥವ್ರು. ಆದರೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ತಿಳಿಸ್ಲಿಕ್ಕೆ ಅವಕಾಶ ಇದೆ. ರೇಡಿಯೋದಲ್ಲಿ ನಿಸರ್ಗ ಜ್ಞಾನಾಮೃತ ಮಾಡ್ತಾ ಇದ್ದೀವಿ, ಅದು ಅಧ್ಯಾತ್ಮದ ಕಾರ್ಯಕ್ರಮ. ಜೊತೆಗೆ ಅಧ್ಯಾತ್ಮ, ಸಮಾಜ ಎಲ್ಲದೂ ಬರುತ್ತೆ. ಅದರಲ್ಲೂ ಕೂಡ ಪರ್ಟಿಕ್ಯುಲರ್ ಆಗಿ ಪ್ರತ್ಯೇಕವಾಗಿ ಸ್ವಾತಂತ್ರ್ಯದ ಬಗ್ಗೆನೇ ತಿಳ್ಕೊಳ್ಳೋಣ, ಅವ್ರ ಹೋರಾಟದ ಬಗ್ಗೆನೇ ತಿಳ್ಕೊಳ್ಳೋಣ. ಆ ನಿಟ್ಟಿನಲ್ಲಿ ನಾವೆಲ್ಲ ಪ್ರಯತ್ನಶೀಲರಾಗೋಣ. ಬೆಳಿಗ್ಗೆ ಅದಕ್ಕಾಗಿ ಮೀಸಲಾಗಿಡೋಣ. ಆಮೇಲೆ ಏನು ನಮ್ಮ ಕೊಡುಗೆ ಏನು, ಇನ್ನು ಮುಂದೆ ಏನ್ ಮಾಡಬಹುದು, ಅದ್ರ ಬಗ್ಗೆ ಚಿಂತನೆ ಮಾಡೋಣ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.